ನಮಸ್ಕಾರ ಸ್ನೇಹಿತರೆ, ಹಿಂದಿನ ಭಾಗದಲ್ಲಿ ಕೃಷಿ ಮೇಳಕ್ಕೆ ಕರ್ಕೊಂಡೋಗಿ ಅರ್ಧ ಭಾಗ ಮಾತ್ರ ತೋರಿಸಿದ್ದೆ. ಈಗ ಉಳಿದಿರೋದನ್ನ ಇವಾಗ ನಿಮಗೆ ತೋರಿಸ್ತೀನಿ ಮತ್ತು ಅದ್ರ ಬಗ್ಗೆ ಹೇಳ್ತೀನಿ. ಹಾಗೆ ಬನ್ನಿ ನೋಡ್ಕೊಂಡು ಹೋಗೋಣ ಮುಂದೆ. ಯಾರ್ಯಾರು ಹಿಂದಿನ ವಿಡಿಯೋ ನೋಡಿಲ್ಲ, ಈ ಕೃಷಿ ಭಾಗದ್ದು ಭಾಗ 1 ವಿಡಿಯೋ ನೋಡ್ಕೊಂಡು ಬನ್ನಿ. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ನೀವು ಕಮೆಂಟ್ಸ್ ಮಾಡೋದ್ರಿಂದ ಮುಂದೆ ಏನಾದರೂ ಚೇಂಜಸ್ ಇದ್ದರೆ ಚೇಂಜಸ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಮುಂದುವರೆದು ಮಣ್ಣಿನ ಮಡಿಕೆ ಕುಡಿಕೆಗಳ ಬಗ್ಗೆ ಹಿಂದೆ ಎಲ್ಲ ಹಳ್ಳೀಲಿ ನೋಡೋಕ್ಕೆ ಸಿಕ್ತಿತ್ತು. ಇವಾಗೆಲ್ಲ ಹಿಂಗೆ ಎಕ್ಸಿಬಿಷನಲ್ಲಿ ನೋಡಬೇಕಾದ ಒಂದು ಸ್ಥಿತಿ ನಿರ್ಮಾಣ ಆಗ್ತಿದೆ. ಹಾಗೆ ಮುಂದಕ್ಕೆ ಬಂದರೆ ಜೇನುತುಪ್ಪದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಲ್ಲೇ ರೆಡಿಯಾಗಿರೋಂಥ ಜೇನುತುಪ್ಪ GKVKಲಿ ಅದನ್ನು ಶಾಂಪಲ್ಲು ಕೊಡ್ತಾಯಿದ್ದಾರೆ. ಹಾಗೆ ಜೇನುತುಪ್ಪನ ಟೇಸ್ಟ್ ಮಾಡಿಕೊಂಡು ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಹೋದರೆ ನಿಮಗೆ ನೋಡ್ಬೋದು, ಇಲ್ಲಿ ಒಂದು ಥರದ ತಿಂಡಿ ತಿನಿಸು, ಪುಳಿಯೋಗರೆ. ಇದು ಪುಳಿಯೋಗರೆ ರೆಡಿ ಮಿಕ್ಸ್ ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ಇಲ್ಲಿ ಮಧ್ಯೆ ಸ್ಯಾಂಪಲ್ಲು ಕೊಡ್ತಾಯಿದ್ದಾರೆ. ನಿಮಗೆ ಪ್ಯಾಕೆಟ್ನಲ್ಲೂ ಸಿಗ್ತಾಯಿದೆ. ಅದನ್ನು ನೋಡಿಕೊಂಡು ನೀವು ಅದನ್ನು ಬೇಕಾದರೆ ತೊಗೊಳ್ಬೋದು. ಇಲ್ಲಿ ಅದೇ ನಾನು ಹೇಳಿದ್ನಲ್ಲ, ಮುಂದೆ ಬಂದರೆ ನೋಡಿ ಈಗ ಕೃಷಿ ಉತ್ಪನ್ನಗಳಲ್ಲಿ ರೈತರು ಬೆಳೆದಂಥ ಚಂದ್ರಬಾಳೆ, ರಸಬಾಳೆ, ಹೀರೆಕಾಯಿ ಇರ್ಬೋದು, ಮತ್ತು ಅದರಿಂದ ಏನೇನು ಪ್ರಾಡಕ್ಟ್ ತಯಾರು ಮಾಡ್ಬೋದು. ಅದೇ ಥರ ಇಲ್ಲಿ ಪ್ರತಿಯೊಂದನ್ನು ನಾನು ಈ ನೋಡಿ, ಇವರು ಪ್ರೊಫೆಸರ್ ನಂಜುಂಡಸ್ವಾಮಿ ರೈತ ಸಂಘದ ಮಾಜಿ ಅಧ್ಯಕ್ಷರನ್ನು ಇವರು ತೋರಿಸಿದ್ದಾರೆ. ಮತ್ತು ಪುನಃ ಇಲ್ಲಿ ಮುಂಚೆ ಕುಡಿಕೆ ತೋರಿಸ್ದೆ, ಇಲ್ಲಿ ಮಡಿಕೆದು, ಮಡಿಕೆಗಳು, ಮಡಿಕೆ. ಮತ್ತು ಅವಾಗೆಲ್ಲ ಈ ಬಾಣಲಿ ಟೈಪು ನಾವು ಮನೆಯಲ್ಲೆಲ್ಲ ಮುಂಚೆ ಎಲ್ಲ ಇದರಲ್ಲೇ ಅಡುಗೆ ಊಟ ಮಾಡ್ತಾಯಿದ್ದಿದ್ದು. ಇವಾಗ ಕಾಲ ಬದಲಾದಂಗೆ ಎಲ್ಲ ಸ್ಟೀಲು, ಸಿಲ್ವರು ಅಂತ ಇದು ಮಾಡಿದ್ದಾರೆ. ಹಾಗೆ ಪಕ್ಕಕ್ಕೆ ಹೋದರೆ ಅಲಂಕಾರಿಕ ಹೂವಿನ ಗಿಡಗಳ ಬಗ್ಗೆ ಆಗಲೂ ಹೇಳಿದೆ. ಹೂವಿನ ಗಿಡದ ಬಗ್ಗೆ ಇಲ್ಲಿ ಬೇರೆ ಬೇರೆ, ಇದೇ ಬೇರೆ ಅದೇ ಬೇರೆ. ಅವ್ರು ಮಾಡೋವಂಥ ಅದಕ್ಕೆ ಗೆಡ್ಡೆಗಳು, ಹೂವಿನ ಗಿಡ ಬೆಳೆಸೋದಕ್ಕೆ ಕೆಲವು ಗೆಡ್ಡೆಗಳಿರ್ತವೆ, ಕೆಲವು ಬೀಜ ಇರ್ತವೆ, ಕೆಲವು ಬೆಳೆಗೆ ಏನೇನು ಬೇಕೋ ಅದನ್ನು ಇಲ್ಲೆಲ್ಲವೂ ಕೊಳ್ಬೋದು, ನೋಡ್ಬೋದು. ಮತ್ತು ಕೆಲವೊಂದು ಕಡೆ ತರಕಾರಿ ಬೀಜಗಳು ಸಿಗ್ತವೆ. ಹಾಗೆ ನೋಡಿ ಮುಂದಕ್ಕೆ ಹೋದರೆ ಇವಾಗ ನೋಡಿ, ನೀವು ಅವಾಗಿಂದ ಏನಪ್ಪ ಇವನು ಬರೀ ತಿಂಡಿದು, ಗಿಡದ್ದು, ಹೂವಿಂದು ಇದ್ರ ಬಗ್ಗೆನೇ ಹೇಳ್ತಾನೆ ಅಂತೇಳಿ ನಿಮಗೆ ಅನಿಸ್ತಾಯಿದೆ. ಇವಾಗ ಒಂದು ಸೌಂಡ್ ಕೇಳಿಸ್ತಾ ಇದೆ ನೋಡಿ, ಅದೇನು ಅಂತ ಅಲ್ಲಿಗೆ ಹೋಗಿ ನೋಡೋಣ. ಎಷ್ಟು ಇಂಪಾಗಿದೆ ಅಲ್ವ ಕೇಳೋದಕ್ಕೆ. ಇದೆಲ್ಲ ಬರೀ ನಾವು ರೇಡಿಯೋದಲ್ಲಿ, ಕ್ಯಾಸೆಟಲ್ಲಿ ಕೇಳ್ತಿದ್ದು. ಇಲ್ಲಿ ಮುಂದೆ ಬಂದರೆ ಹಾಗೆ ದೊಡ್ಡ ದೊಡ್ಡ ಸ್ಟಾಲ್ಗಳಿದೆ. ಬೇರೆ ಒಂದು ಸ್ಟಾಲ್ಗೆ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನಿಮಗೆ ಬ್ಯಾಂಕಿಂಗ್, ಎಲ್ಲ ಬ್ಯಾಂಕ್ಗಳದ್ದು ಆಯಾ ಬ್ಯಾಂಕಿಂದ ಏನೇನು ಸಾಲ ಸೌಲಭ್ಯಗಳಿರ್ಬೋದು, ಅವರವರ ಕಾರ್ಯಕ್ರಮಗಳೇನು ಅನ್ನೋದ್ರ ಬಗ್ಗೆ ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾರೆ. ರೈತರಿಗಿರ್ಬೋದು, ಪ್ರತಿಯೊಬ್ಬರಿಗೂ. ನೀವು ಬ್ಯಾಂಕು ಅಂದ ತಕ್ಷಣ ಏನು ಇಲ್ಲಿ ಕೃಷಿ ಮೇಳ ಅಂದ ತಕ್ಷಣ ರೈತರಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಅವರ ವೃತ್ತಿ ಮೇಲೆ ಏನೇನು ಸಿಗುತ್ತೆ ಅದನ್ನು ತೋರಿಸ್ಕೊಡ್ತಾರೆ. ಇಲ್ಲೂ ಒಂದು ಯಾವುದೋ ಒಂದು ಪ್ರಯೋಗ ಮಾಡ್ತಿದ್ದಾರೆ. ಹಾಗೆ ಮುಂದಕ್ಕೆ ಹೋದರೆ ಇಲ್ಲಿ ನೋಡಿಕೊಂಡು ಇಲ್ಲೇನಿದೆ ನೋಡೋಣ ಬನ್ನಿ. ಜನ ಸೇರ್ಕೊಂಡಿದ್ದಾರೆ. ಇಲ್ಲಿ ದೂರದಲ್ಲಿ ಮಡಿಕೆ ಎಲ್ಲ ಕಾಣ್ತಾ ಇದ್ದಾವೆ. ಓ, ಇಲ್ಲಿ ಮಡಿಕೆ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದಾರೆ ನೋಡಿ. ಹಿಂದೆ ಇದನ್ನೆಲ್ಲ ನಾವು ಚಿಕ್ಕದಲ್ಲಿರುವಾಗ ಮಡಿಕೆ ಮಾಡೋ ಹತ್ರನೇ ಹೋಗಿ ನೋಡ್ತಾ ಇದ್ದು, ಇವಾಗ ಇದನ್ನು ಇಲ್ಲಿ ಮಡಿಕೆ ಮಾಡೋದು ಹೇಗೆ ಅನ್ನೋದು ತೋರಿಸೋ ಒಂದು ಪರಿಸ್ಥಿತಿ ಬಂದಿದೆ. ಎಲ್ಲ ಕಡೆ ಇರ್ತಿತ್ತು ಹಳ್ಳಿಲೆಲ್ಲ, ಕೆಲವೊಂದು ಕಡೆ ಕುಂಬಾರರು ಅಂತ ಹೇಳ್ತಾರೆ ಮಡಿಕೆ ಮಾಡೋರಿಗೆ, ಅವ್ರು ಇದ್ದಿದ್ದು ಸಹಜ. ಇಲ್ಲಿ ನೋಡಿ, ಹೀಗೆ ಮುಂದೆ ಹೋದರೆ ಮತ್ತೆ ಬೇರೆ ಬೇರೆ ನರ್ಸರಿಗಳು, ಬಾಳೆ ನರ್ಸರಿ ಆಗಿರ್ಬೋದು, ಹೂವಿನ ಗಿಡ ನರ್ಸರಿ ಆಗಿರ್ಬೋದು, ಇದೇ ಥರ ಮುಂದೆ ಬನ್ನಿ ನೋಡೋಣ ಇಲ್ಲಿ ಏನೇನು ಕಾಣ್ತಾ ಇದೆ. ಇವಾಗ ಎಲ್ಲ ಅಲಂಕಾರಿಕ ಗಿಡಗಳು. ಮುಂದೆ ಹೋಗ್ತಾ ನಿಮಗೆ ಇಲ್ಲಿ ನೋಡ್ಬೋದು ಯಾವ್ಯಾವ ಥರ ನಮಗೆ ಗೊತ್ತಿಲ್ಲದಲೇ ಇರೋವಂಥ ಕೆಲವೊಂದು ನೋಡಿ. ಎಳ್ನೀರನ್ನ ಎಲ್ಲ ಆ ಕಡೆ ಈ ಕಡೆ ಕೆತ್ತಿ ರೆಡಿ ಮಾಡಿ ಇಟ್ಟಿದ್ದಾರೆ. ಈ ಥರನೂ ಎಳ್ನೀರು ಮಾರಾಟ ಮಾಡ್ಬೋದು ಅನ್ನೋದನ್ನ ಇವರು ತೋರಿಸ್ಕೊಡ್ತಾ ಇದ್ದಾರೆ. ಮುಂದೆ ಹೋದರೆ ಆ ಕಡೆ ಹೂವಿನ ಗಿಡದಾಯಿತು. ಮತ್ತು ಇದನ್ನೆಲ್ಲ ಡೆಕೋರೇಷನ್ಗೆ ಬಳಸೋಂಥದ್ದು, ಅಲಂಕಾರಕ್ಕೆ, ಮತ್ತು ಕೆಲವೊಂದು ಸಭೆ ಸಮಾರಂಭಗಳಲ್ಲಿ ಹೂವಿನ ಅಲಂಕಾರ ಮಾಡೋದಕ್ಕೆ ಏನೇನು ಬೇಕೋ ಅದನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ. ಕೆಳಗಡೆ ಹೂವಿನ ಗಿಡದ ಬಗ್ಗೆನೇ ತೋರಿಸ್ತಾ ಇದ್ದಾರೆ ಅಂತ ಕಾಣುತ್ತೆ. ಅಲ್ಲಿ ವಿಡಿಯೋದಲ್ಲಿ ಯಾವುದು ಎಳ್ನೀರು ಬಗ್ಗೆನೇ ಏನೋ ತೋರಿಸ್ತಾ ಇದ್ದಾರೆ. ಹಾಗೆ ನೋಡಿಕೊಂಡು ಮುಂದೆ ಹೋಗೋಣ, ಏನೇನು ಕಾಣುತ್ತೆ. ಇಲ್ಲಿ ನರ್ಸರಿ ತರಕಾರಿಗಳ ಗಿಡ ಮತ್ತು ಇಂಥ ಇಂಥ ತರಕಾರಿದು ಇಂತಿಂಥ ಬೀಜ ಇದೆ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದಾರೆ ನೋಡಿ. ಕ್ಯಾಪ್ಸಿಕಮ್ ಯಾವ್ಯಾವ ಕಲರ್ ಇದೆ, ಕೆಂಪು ಅರಿಶಿನ ನಾನು ನೋಡಿರ್ನೇ ಇಲ್ಲ, ಈ ಥರನೂ ಕಲರಲ್ಲಿ ಕ್ಯಾಪ್ಸಿಕಮ್ ಇದೆ ಅಂತೇಳಿ. ಹಾಗೆ ಮುಂದೆ ಬನ್ನಿ, ಬೇರೆ ಬೇರೆ ಇಲ್ಲಿ ನೋಡ್ತಾ ಹೋದಷ್ಟು ನಾನು ಏನು ಹೇಳ್ತೀನಿ, ಇದು ಒಂದು ದಿವಸದಲ್ಲಿ ಇಲ್ಲಿ ಏನೇನೂ ನೋಡೋಕ್ಕಾಗಲ್ಲ. ಒಂದೇ ಜಾಗದಲ್ಲಿ ನಿಂತ್ಕೊಂಡ್ರೆ ನಾವು ಬೇರೆ ಏನೂ ನೋಡೋಕ್ಕಾಗಲ್ಲ. ಬನ್ನಿ, ಇವಾಗ ನಮಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಊಟದ್ದು ಏನಿದೆ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ ಒಂದು ಬೋರ್ಡ್ ಹಾಕಿದ್ದಾರೆ, ಮುದ್ದೆ ಊಟ 50 ರೂಪಾಯಿ. ಇಲ್ಲಿ ಎಷ್ಟೊಂದು ಸೊಗಸಾಗಿರುತ್ತೆ ಅಂದರೆ ನೀವು ಎಷ್ಟಾದರೂ ಊಟ ಮಾಡಿ, ನೀವು ಯಾವ ಹೋಟ್ಲಲ್ಲಿ ಹೋದರೂ ಹೊರಗಡೆ ನಿಮಗೆ 100 ರೂಪಾಯಿಗೂ ಇಂಥ ಊಟ ಸಿಗಲ್ಲ. ಇಲ್ಲಿ ಮುಂದೆ ಬನ್ನಿ, ನಿಮಗೆ ಇಲ್ಲೊಂದು ತೋರಿಸ್ತೀನಿ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತೇಳಿ. ಈ ಯೋಜನೆಯಲ್ಲಿ ಕೆರೆ ತಕ್ಕೊಳ್ಳೋಕ್ಕೂ ಸಹಾಯಧನ, ಸಬ್ಸಿಡಿ ಎಲ್ಲ ಇರುತ್ತೆ. ಆ ಕೆರೆ ಸುತ್ತನ ನೀವು ಏನೇನು ತರಕಾರಿ ಗಿಡ ಅಥವಾ ಮರಗಿಡ ಆಯಾ ಪ್ರದೇಶಕ್ಕೆ ತಕ್ಕನಾಗಿ ಏನೇನು ಬೆಳ್ಕೊಬೋದು, ಅದರಿಂದ ಹೇಗೆ ನೀವು ಅಭಿವೃದ್ಧಿ ಹೊಂದ್ಬೋದು ಅನ್ನೋದನ್ನು ಒಂದು ಚಿತ್ರಣ ಮಾಡಿ ಇಲ್ಲಿ ತೋರಿಸಿದ್ದಾರೆ. ಬನ್ನಿ ಮುಂದಕ್ಕೆ ಹೋಗೋಣ. ಇದೆಲ್ಲ ಆಯಿತು. ಇವಾಗ ಮುಂದಕ್ಕೆ ಬಂದರೆ ಇಲ್ಲಿ ತಿಂಡಿ ತಿನಿಸುಗಳ ಬಗ್ಗೆ, ಇಲ್ಲಿ ಆಯಾ ಋತುಮಾನಕ್ಕೆ ತಕ್ಕನಾಗಿ ಆಯಾ ಏರಿಯಾದಲ್ಲಿ ಏನೇನು ಮಾಡ್ತಾರೆ ಅನ್ನೋದು ಫಾಸ್ಟ್ ಫುಡ್ ಥರ ಇದು ನೋಡಿ. ಈಗ ಒಂದೊಂದು ಈಗ ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳದ್ದು ಒಂದೊಂದೇ ಆದ ಒಂದು ಆಹಾರದ ಒಂದು ಪದ್ಧತಿ ಇರುತ್ತೆ. ಅದನ್ನು ಅವರೆಲ್ಲ ಕಡೆಯವರು ಇಲ್ಲಿ ಸ್ಟಾಲ್ ಹಾಕ್ಕೊಂಡು ಇಲ್ಲಿ ಬಂದವರಿಗೆ ನೋಡಿ ಮೇಲುಕೋಟೆ ಪುಳಿಯೋಗರೆ, ನೋಡಿ ಇದೇ ಥರ ಒಂದೊಂದು ಮೈಸೂರು ಪಾಕ್ ಅಂದರೆ ಮೈಸೂರಿಗೆ ಹೆಂಗೆ ಪ್ರಖ್ಯಾತ ಅಂತ ಹೇಳ್ತೀವಿ, ಅದೇ ಥರ ಆಯಾ ಊರಿಗೆ ಅದರದ್ದೇ ಆದ ಒಂದು ಪದ್ಧತಿ ಇರುತ್ತೆ, ಅದನ್ನೆಲ್ಲ ತೋರಿಸ್ತಾ ಹೋಗ್ತಾರೆ. ನಿಮಗೆ ಸಸ್ಯಾಹಾರಿ ಇರ್ಬೋದು, ಶಾಕಾಹಾರಿ ಇರ್ಬೋದು, ಪ್ರತಿಯೊಂದೂ ಅವರವ್ರಿಗೆ ಯಾವುದ್ಯಾವ್ದು ಇಷ್ಟ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅವರವರು ತಿಂದ್ಕೊಂಡು ಅದ್ರ ಟೇಸ್ಟ್ ನೋಡಿಕೊಂಡು ಮುಂದೆ ಬರ್ಬೋದು. ಈಗ ಈ ಈ ಈ ಏರಿಯಾದಲ್ಲೆಲ್ಲ ಫುಲ್ಲು ಇದೆ ನಿಮಗೆ ಫುಡ್ಡಿಂದೆ, ಊಟ ತಿಂಡಿದೆ. ಇಲ್ಲಿ ನೋಡಿ ದೋಸೆ ಹಾಕ್ತಿದ್ದಾರೆ, ಅಲ್ಲೇ ನಿಮಗೆ ಅದರದ್ದು ಬೇರೆ ಒಂದು ಟೇಸ್ಟ್ ಇರುತ್ತೆ. ಇಲ್ಲಿ ದೋಸೆದೇ ಒಂದು 3-4 ಅಂಗಡಿಗಳಿರ್ತವೆ, ಒಂದೊಂದು ಅಂಗಡಿನಲ್ಲಿ ಒಂದೊಂದು ಟೇಸ್ಟ್ ಇರುತ್ತೆ. ಈಗ ಅದೇ ನೀವು ಒಂದು ಬೇರೆ ಜಿಲ್ಲೆಗೆ ಹೋದರೆ ಆ ಜಿಲ್ಲೆದೇನಿದೆ ಅದು ಮಾತ್ರ ನೋಡ್ಬೋದು. ನೋಡಿ, ಕೃಷಿ ಮೇಳಕ್ಕೆ ಯಾರ್ಯಾರು ಬರ್ತಾರೆ ಇಲ್ಲಿ ನೋಡ್ಬೋದು. ಅವರು ಅವ್ರ ಮನೆಯಿಂದ ಅವ್ರಿಗೆ ಇಷ್ಟವಾದ ನಾಯಿ ಮರಿನೂ ಕರ್ಕೊಂಡು ಬಂದಿದ್ದಾರೆ ತೋರ್ಸೋದಕ್ಕೆ. ನೀವು ಬೇಕಾದರೆ ಆ ಥರ ಮಾಡ್ಬೋದು. ದೂರದಿಂದ ಬರೋದಾದ್ರೆ ಅವೆಲ್ಲ ಮಾಡೋಕ್ಕಾಗಲ್ಲ, ಇಲ್ಲಿ ಹತ್ತಿರದವರಾಗಿರೋದ್ರಿಂದ ಬಂದಿದ್ದಾರೆ. ಅದಕ್ಕೂ ಏನೋ ಒಂದು ತಮಾಷೆ, ಇಲ್ಲಿ ನೋಡೋರಿಗೂ ಒಂದು ಇದು. ಇಲ್ಲಿ ನೋಡಿ ಪಕ್ಕದಲ್ಲಿ ಹಾಲು, ಬಾದಾಮಿ ಹಾಲು. ನಿಮ್ಗೆ ಹೇಳಿದೆ, ಇಲ್ಲಿ ಬರೀ ಈ ತಿಂಡಿದೆ ಈ ಕಡೆ ಇರೋಂಥ ಏರಿಯಾ. ಒಂದೊಂದು ಕಡೆ ಏನೇನು ಫೇಮಸ್ ಆಗಿರುತ್ತೆ ಅಂಥದ್ದನ್ನ ಇಲ್ಲಿ ತೋರಿಸ್ಕೊಂಡು ಬರ್ತಾಯಿದ್ದಾರೆ. ಇವಾಗೆಲ್ಲ ಕೂತು ಅವರಿಗೆಲ್ಲ ತಿರುಗಾಡಿ ಸುಸ್ತಾಗಿರುತ್ತೆ. ಕೆಲವೊಂದು ಸ್ಕೂಲಿಂದ ಕರ್ಕೊಂಡು ಬಂದಿರ್ತಾರೆ ಕೃಷಿ ಮೇಳಕ್ಕೆ, ಕೆಲವೊಂದು ಕಾಲೇಜಿಂದ ಕರ್ಕೊಂಡು ಬಂದಿರ್ತಾರೆ. ಅವರೆಲ್ಲ ಇಲ್ಲಿ ಕೂತ್ಕೊಂಡು ಆರಾಮಾಗಿ ಏನೇನು ಬೇಕೋ ಅಲ್ಲಿ ತೊಗೊಂಡು ತಿಂದ್ಕೊಂಡು ಹೋಗ್ಬೋದು. ಈ ಕಡೆ ಬಂದರೆ ಇಲ್ಲೆಲ್ಲ ಒಂದು ಕಡೆ ನಾನ್ ವೆಜ್ದು ಇರುತ್ತೆ. ಈ ಕಡೆ ಎಲ್ಲ ಅವರು ಯಾರ್ಯಾರು ನಾನ್ ವೆಜ್ ಪ್ರಿಯರಿರ್ತಾರೆ ಅವರು ಒಂದೊಂದು ತಾಲೂಕಿನಲ್ಲಿ ಏನೇನು ಫೇಮಸ್ ಇರುತ್ತೆ ಅದೇ ಥರ ಇಲ್ಲೂ ನಾನು ಯಾವಾಗೆ ಸಸ್ಯಾಹಾರಿದೇನು ಹೇಳಿದೆ ಅದೇ ಥರ ಇಲ್ಲೂ ಮಾಡ್ಕೊಂಡು ಹೋಗ್ತಾರೆ.
ಹೊಗೆ ಸೊಪ್ಪು, ಸಿಗರೇಟ್ಸ್ ಅವೆಲ್ಲ ಇಲ್ಲ. GKVK special.
ನಮ್ದು ಆಯಿತು. ಈಗ ಬಸ್ಸು ಹೊರಗಡೆ ನಿಲ್ಸ್ತಾನೆ, ನೀವು ಇಲ್ಲಿ ಯಾರನ್ನಾರು ಗಾರ್ಡ್ ಕೇಳಬೇಕು. ಬಸ್ ಎಲ್ಲ ಇಲ್ಲಿ ಪಾರ್ಕಿಂಗ್ ಮಾಡ್ಯಾರ ಕೇಳ್ಕಂಡೆ ಅಲ್ಲಿ ಬರ್ಬೇಕು. ಬಸ್ ಇಂತಕ್ಕೆ ಗೇಟಿಂದ ಹೊರಗಡೆ ನಿಲ್ಸ್ಯಾರಂತೆ, ಅಲ್ಲಿ ಕೇಳ್ಕಂಡೆ ಬರ್ಬೇಕು. ಆಯ್ತು, ಊಟ ಆಯ್ತು. ಊಟ ಎಲ್ಲ ಮುಗೀತು. ಇವಾಗ ನೋಡಿ ಇಲ್ಲಿ ಮಿಷಿನರಿಗಳು. ನಿಮಗೆ ರೈತರು ಅಂದಮೇಲೆ ನಿಮ್ಗೆ ಏನೇನು ಬೇಕು ಪ್ರತಿಯೊಂದು ಇಲ್ಲಿ ನಿಮ್ಗೆ ಹಾಗೆ ನೋಡ್ತಾ ಹೋಗಿ. ಇದು ರೋಟೋವೇಟ್ರು, ಟ್ಯಾಕ್ಟ್ರಿಗಾಗಂಥದ್ದು. ರೋಟೋವೇಟ್ರಲ್ಲೂ ಬೇರೆ ಬೇರೆ ವಿಧ ಇದೆ, ಅದರದ್ದೇ ಆದ ಒಂದು ರೇಟ್ ಇರುತ್ತೆ, ಅದರದ್ದೇ ಆದ ಒಂದೊಂದು ಕಂಪ್ನಿಗಳಿರ್ತವೆ. ಒಂದೊಂದು ಪ್ರದೇಶಕ್ಕೆ ಒಂದೊಂದು ಮಿಷಿನರಿ ಒಬ್ಬ ಒಂದು ರೈತರಿಗೆ ಅದು ಅನುಕೂಲ ಆಗುತ್ತೆ. ಅದು ಲೈಟ್ ವೆಯ್ಟ್ ಇರ್ಬೋದು, ಹೆವಿ ಇರ್ಬೋದು. ಭತ್ತದ ಗದ್ದೆಗೆ ಕೆಲವೊಂದು ಅನುಕೂಲ ಆಗೋವಿರ್ತವೆ. ಮತ್ತು ಟ್ಯಾಕ್ಟ್ರಿಗಳಲ್ಲೂ ಅಷ್ಟೇ, ಆಯಾ ಸಾಮರ್ಥ್ಯಕ್ಕೆ ತಕ್ಕನಾಗಿ ಆಯಾ ಪ್ರದೇಶಕ್ಕೆ ಒಂದೊಂದು ಥರದ್ದು ಟ್ರ್ಯಾಕ್ಟ್ರುಗಳನ್ನ ಡಿಸೈನ್ ಮಾಡಿರ್ತಾರೆ. ಒಬ್ಬೊಬ್ಬರು ರೈತರಿಗೆ ಅವರವರ ಒಂದು ಕೆಲಸದ ಮೇಲೆ ಅದು ಡಿಪೆಂಡ್ ಆಗುತ್ತೆ, ಯಾವ ಥರದ್ದು ಬೇಕು ಏನು ಅಂಥೇಳಿ. ನಮ್ಮ ಮಲೆನಾಡು ಗುಡ್ಡಗಾಡು ಎಲ್ಲ ಇದ್ದರೆ ಅದು ಫೋರ್ ವೀಲು ಫಸ್ಟ್ ತೋರಿಸಿದ್ನಲ್ಲ ಆ ಥರದ್ದು ಬೇಕಾಗುತ್ತೆ. ಇದು ಮಿನಿ ಟ್ಯಾಕ್ಟ್ರಿ. ಇದರಲ್ಲಿ ಹಿಂದೆ ಭಾಳ ಹಿಂದಿನಿಂದ ಇದ್ದಂಥ ಈ ಕಂಪ್ನಿದು. ಪ್ರತಿಯೊಂದೂ ನಾನಿಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ತೋರಿಸ್ತಾ ಹೋಗ್ತೀನಿ. ಇದನ್ನೆಲ್ಲ ಯಾಕೆ ತೋರಿಸ್ತೀನಿ ಅಂದರೆ, ನೀವು ಮುಂದಿನ ಸಲ ಕೃಷಿ ಮೇಳ ಆದಾಗ ನೀವೇ ಬಂದು ಇಲ್ಲಿ ನೋಡ್ಬೇಕು. ನಿಮಗೆ ಇಲ್ಲಿ ಅಂತಲ್ಲ, ನಿಮಗೆ ಎಲ್ಲೇ ಹತ್ತಿರದಲ್ಲಿ ಕೃಷಿ ಮೇಳ ಆದರೂ ಹೋದಾಗ ಇಂಥವೆಲ್ಲ ನೋಡ್ಬೋದು. ಇಲ್ಲಿ ಆದಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಬೆಂಗಳೂರಿನಲ್ಲಿ ನೋಡ್ಬೋದು. ಬೇರೆ ಬೇರೆ ಕೃಷಿ ಮೇಳ ಇರ್ತವೆ, ದಾವಣಗೆರೆಯಲ್ಲಿ ಇರುತ್ತೆ, ಮತ್ತು ಮಂಡ್ಯದಲ್ಲಿರುತ್ತೆ. ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರದಲ್ಲಿ ನೀವು ಸಂಪರ್ಕದಲ್ಲಿದ್ದರೆ ನಿಮಗೆ ಯಾವ್ಯಾವ ಸಮಯದಲ್ಲಿ ಎಲ್ಲೆಲ್ಲಿ ಕೃಷಿ ಮೇಳ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ತಾರೆ. ಇಲ್ಲಿ ನಿಮಗೆ ಇದೇ ಒಂದು ಕಂಪ್ನಿದು ಈ ಗಾರ್ಡನ್ ಕ್ಲೀನ್ ಮಾಡೋ ಅಂಥ ಒಂದು ಮಿಷಿನು, ಇದೇ ರೀತಿ ಹಳ ಹೊಡೆಯೋ ಮಿಷಿನ್ಗಳು ಇದರಲ್ಲಿ ಬರುತ್ತೆ. ಮತ್ತು ಮರ ಕೊಯ್ಯೋ ಮಿಷಿನ್ಗಳು. ನಿಮಗೆ ಆಗಲೇ ಹೇಳಿದೆ ನಾನು, ನಿಮಗೆ ರೈತರಿಗೆ ಮತ್ತು ರೈತರು ಅಲ್ದವರಿಗೂ ಬೇರೆ ಯಾವುದೇ ಒಂದು ಮೆಕ್ಯಾನಿಕ್ಕು ಇರ್ಬೋದು, ಅವರಿಗೂ ಇದರಲ್ಲಿ ಉಪಯೋಗ ಆಗೋಂಥ ಒಂದೊಂದು ಮಾಹಿತಿ ಸಿಗೋಂಥದ್ದು ಇರುತ್ತೆ. ಒಂದು ಟ್ರ್ಯಾಕ್ಟ್ರಿದೇ ಒಂದು 4-5 ಕಂಪ್ನಿ ಇರುತ್ತೆ. ಒಂದು ನೀವು ಹಳೆ ಹೊಡೆ ಮಿಷಿನ್ ತೊಗೊಂಡ್ರೆ ಅದು ಬೇರೆ ಬೇರೆ ಕಂಪ್ನಿ ಇರುತ್ತೆ. ಮತ್ತು ಇಲ್ಲಿ ನೀರೆತ್ತೋದು ನಿಮಗೆ ಈ ಇದರಿಂದ ಸೋಲಾರ್ದಿಂದ ನೀರೆತ್ತೋದು ಇರುತ್ತೆ. ಅದಕ್ಕೆ ಸಹಾಯಧನ ಇರ್ಬೋದು ಸರ್ಕಾರದಿಂದ, ಅದ್ರ ಬಗ್ಗೆ ಎಲ್ಲ ಮಾಹಿತಿನೂ ಇರುತ್ತೆ. ಇಲ್ಲಿ ನೋಡಿ ನಿಮಗೆ ಅದ್ರ ಬಗ್ಗೆ ಪ್ರಾಯೋಗಿಕವಾಗಿ ತೋರಿಸ್ತಿದ್ದಾರೆ, ಯಾವ ಥರ ಸೋಲಾರ್ ನೀವು ಅಳವಡಿಸ್ಕೊಂಡ್ರೆ ನಿಮಗೆ ನೀರು ಎಷ್ಟು HP ನೀರಿಗೆ ನೀವು ಎಷ್ಟು ಸಾಮರ್ಥ್ಯದ ಸೋಲಾರ್ ಅಳವಡಿಸ್ಕೋಬೇಕು ಅನ್ನೋದನ್ನು ಇಲ್ಲಿ ಎಲ್ಲ ನಿಮಗೆ ಅಳವಡಿಸಿ ತೋರಿಸಿದ್ದಾರೆ. ಇದು ನೀವು ಮನೇಲಿ ಯೂಸ್ ಮಾಡ್ಕೊಳ್ಬೋದು ಈ ಥರದ್ದೆಲ್ಲ ಉಪಯೋಗ ಪಡ್ಕೊಂಡು. ಇವಾಗ ನೋಡಿ ನಮಗೂ ಸಮಯ ಆಗ್ತಾ ಬಂತು, ಇನ್ನೇನು ಹೊರಡೋ ಸಮಯ, ನಾವು ತುಂಬ ದೂರ ಹೋಗಬೇಕು, ಹೊರಡ್ತಾ ಇದ್ದೀನಿ. ನೀವು ಒಂದು ಸಲ ಈ ಕೃಷಿ ಮೇಳಕ್ಕೆ ಭೇಟಿ ಕೊಡಿ. ಈ ಕೃಷಿ ಮೇಳಕ್ಕೆ ಬರೋ ಅಂಥವ್ರು ಆದಷ್ಟು ನಿಮ್ಮ ಸ್ವಂತ ವೆಹಿಕಲ್ನ ನೀವು ದೂರದಲ್ಲಿ ನಿಲ್ಲಿಸಿ ಬಂದರೆ ತುಂಬಾ ಅನುಕೂಲ ಆಗುತ್ತೆ. ಯಾಕೆಂದರೆ ಇಲ್ಲಿ ಹತ್ತಿರದಲ್ಲಿ ಪಾರ್ಕಿಂಗ್ ಇರಲ್ಲ. ನನಗಂತೂ ಸಮಯ ಆಯಿತು, ನಾನು ಹೊರಡ್ತೀನಿ. ಎಲ್ಲರಿಗೂ ನಾನು ಮತ್ತೊಂದು ಸಲ ಕೇಳ್ಕೊಳ್ತೀನಿ, ನನ್ನ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಬದಲಾವಣೆಗಳಿದ್ದರೆ ಕಮೆಂಟ್ಸ್ನಲ್ಲಿ ಕಮೆಂಟ್ಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ.